ಒಂದು ಬದಲಾವಣೆ ಆಗಿದೆ ಅನ್ನುವಂಥ ವಿಚಾರವನ್ನು ತಮಗೆ ಮನದಟ್ಟು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಹಿಂದೆ ಬಸವಣ್ಣ ಬಿಜ್ಜ ಬಿಜ್ಜಳನ ಆಸ್ಥಾನದಲ್ಲಿ ಬಸವಣ್ಣ ಇವತ್ತು ಗ್ಯಾರಂಟಿಯ ಇದು ದಾಸೋಹದ ಬಗ್ಗೆ ಮತ್ತು ಕಾಯಕದ ಬಗ್ಗೆ ಚರ್ಚೆ ನಡೆಸುವಂಥ ಹಿನ್ನೆಲೆಗಳಿತ್ತು. ಭಾಳಷ್ಟು ರಾಷ್ಟ್ರಗಳಲ್ಲಿ ಇವತ್ತು ಯೂನಿವರ್ಸಲ್ ಬೇಸಿಸ್ ಇನ್ಕಮ್ ಅನ್ನುವಂಥ ರೀತಿಯಲ್ಲಿ ಇವತ್ತು ಅಂಥ ಸರ್ಕಾರ ಜನರ ಸಂಪನ್ಮೂಲತೆಯನ್ನು ಹೆಚ್ಚಿಸುವಂಥ ಒಂದು ಕೆಲಸ ಕಾರ್ಯಕ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇತ್ತು. ಇವತ್ತು ಅದೇ ರೀತಿಯಾಗಿ ಇವತ್ತು ಹಿಂದೆ ಕಾಮರಾಜರವರು ಮುಖ್ಯಮಂತ್ರಿ ಆಗಿರುವಂಥ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಅದು ಅಲ್ಲದೆ ಇವತ್ತು ಸರ್ಕಾರಗಳು ಟಾರ್ಗೆಟೆಡ್ ಬೆನಿಫಿಟ್ ಅನ್ನುವಂಥ ರೀತಿಯಲ್ಲಿ ಇವತ್ತು ಪೆನ್ಷನ್ ಕೊಡುವಂಥದ್ದು, ಎಜುಕೇಷನ್ಗೆ ಸಂಬಂಧಪಟ್ಟು, ಬಿ ಪಿ ಎಲ್ ಕಾರ್ಡಿಗೆ ಸಂಬಂಧಪಟ್ಟು ಅಂಥ ಕಾರ್ಯಕ್ರಮಗಳಿದ್ದವು. ಯೂನಿವರ್ಸಲ್ ಬೇಸಿಸ್ ಇನ್ಕಮು ಅನ್ನುವಂಥ ರೀತಿಯಲ್ಲಿ ಹೆಚ್ಚಿನ ಅಂಶ ತಮಿಳುನಾಡಲ್ಲಿ ಭಾಳ ಪ್ರಪ್ರಥಮವಾಗಿ ಪ್ರಾರಂಭವಾಗಿರುವಂಥದ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು ಈ ಗ್ಯಾರಂಟಿ ಸ್ಕೀಮಿನ ಮುಖಾಂತರ ಜನರ ಸಂ ಇವತ್ತು ಆದಾಯವನ್ನು ಹೆಚ್ಚಿಸುವಂಥ ಒಂದು ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡುವಂಥ ಒಂದು ಕಾರ್ಯಕ್ರಮ ಆಗಿದೆ. ಸಾಧಾರಣ ನಮ್ಮ ನಾಯಕರಾದಂಥ ಶ್ರೀಯುತ ರಾಹುಲ್ ಗಾಂಧಿಯವರು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ನ್ಯಾಯ ಕಾರ್ಯಕ್ರಮ ಅನುಷ್ಠಾನಕ್ಕೆ ಬರಬೇಕು ಅನ್ನುವಂಥ ರೀತಿಯಲ್ಲಿ ಉಲ್ಲೇಖವನ್ನು ಮಾಡಿದರು. ವರ್ಷಕ್ಕೆ ಸಾಧಾರಣ ಎಂಬತ್ತೆರಡು ಸಾವಿರ ರೂಪಾಯಿ ಪ್ರತಿ ಒಂದು ಕುಟುಂಬಕ್ಕೆ ಕೂಡ ಸಲ್ಲಿಕೆ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ. ಹಿಂದಿನ ಕಾಲದಲ್ಲಿ ಹೆಚ್ಚಿನ ಅಂಶ ಹಿಂದೆಲ್ಲ ಅಷ್ಟೊಂದು ಬಜೆಟ್ ಕೂಡ ಇರಲಿಲ್ಲ ಸರ್ಕಾರದಲ್ಲಿ. ಇವಾಗ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಬಜೆಟು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಕೋಟಿ ರೂಪಾಯಿ. ಇವತ್ತು ಈ ಈ ಸಂದರ್ಭದಲ್ಲಿ ಇವತ್ತು ಆಲ್ ಪೀಪಲ್ ಡೆವಲಪ್ಮೆಂಟ್ ಅನ್ನುವಂಥ ಒಂದು ಕಾರ್ಯಕ್ರಮಕ್ಕೆ ಹೊಂದಿಕೊಂಡು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಕೂಡ ಇದೆ, ಸಂವಿಧಾನದಲ್ಲಿ ಕೂಡ ಇದೆ, ಸಮಗ್ರವಾದಂಥ ಬೆಳವಣಿಗೆ ಮಾಡುವಂಥ ಉದ್ದೇಶದಿಂದ ಹೆಚ್ಚಿನ ಅಂಶ ಹಸಿವು ನೀಗಿಸೋದ್ರ ಬಗ್ಗೆ ಇರ್ಬೋದು ಅಥವಾ ಜನರ ಆದಾಯವನ್ನು ಹೆಚ್ಚಿಸುವುದರ ಬಗ್ಗೆ ಇರ್ಬೋದು, ಇದರ ಬಗ್ಗೆ ಇವತ್ತು A B article A B forty six forty seven ಪ್ರಕಾರ ಸಂವಿಧಾನದಲ್ಲಿ ಕೂಡ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಸರ್ಕಾರ ಕೂಡ ಇವತ್ತು ಗ್ಯಾರಂಟಿಯನ್ನು ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದಿದೆ. ಹೆಚ್ಚಿನ ಅಂಶ ಇವತ್ತು ಈ ಕಾರ್ಯಕ್ರಮ ಅನುಷ್ಠಾನಕ್ಕೆ ಬರುವಂಥ ಸಮಯದಲ್ಲಿ ಮೀಡಿಯಾದಲ್ಲಿ ಸಣ್ಣ ಸಣ್ಣ ಸ್ಟೋರಿಗಳು ಬಂದವು. ಇವತ್ತು ಇದು ಬಿಟ್ಟಿ ಗ್ಯಾರಂಟಿ, ಇದರಿಂದ ಸೋಮಾರಿಗಳಾಗ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ನೂರ ಐವತ್ತೆಂಟು ಸ್ಟೋರಿಗಳು ಮೂರು ತಿಂಗಳಲ್ಲಿ ಬಂತು ಈ ಗ್ಯಾರಂಟಿಯ ವಿರುದ್ಧವಾಗಿರುವಂಥ ಸ್ಟೋರಿಗಳು. ಅಂಥ ಸಮಯದಲ್ಲಿ ಹೆಚ್ಚು ನಿಮಿಷ ಒಬ್ಬ ವ್ಯಕ್ತಿ ಕೋಲಾರದಲ್ಲಿ ನನ್ನ ಹೆಂಡತಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಅವಳು ಬರಲಿಲ್ಲ ಅನ್ನುವಂಥ ರೀತಿಯಲ್ಲಿ ಮಲಗಿ ಸ್ಟ್ರೈಕ್ ಮಾಡುವಂಥ ಕಾರ್ಯಕ್ರಮ ಮೂರು ದಿವಸ ತೋರಿಸಿದ್ರು ಮಾಧ್ಯಮದಲ್ಲಿ. ಅದೇ ರೀತಿಯಲ್ಲಿ ಬಸ್ಸಿನಲ್ಲಿ ಇವತ್ತು ಡೋರ್ ಹೋಗಿದೆ, ಅದು ಮಹಿಳೆಯರು ಕಿತ್ತು ಹಾಕಿದ್ದಾರೆ ಅನ್ನೋದನ್ನು ಕೂಡ ಮೂರು ಮೂರು ದಿವಸ ತೋರಿಸುವಂಥ ವ್ಯವಸ್ಥೆಗಳಾಯಿತು. ಆದರೆ ಈ ಗ್ಯಾರಂಟಿ ಸ್ಕೀಮಿನ ಮುಖಾಂತರ ಇವತ್ತು ಈ ನಮ್ಮ ಈ ಮೂಲವಾಗಿ ಗ್ಯಾರಂಟಿ ಸ್ಕೀಮು ಅನುಷ್ಠಾನ ಆದ ಸಂದರ್ಭದಲ್ಲಿ ಜನರ ಹತ್ರ ಒಂದು ರೀತಿಯಲ್ಲಿ ಇವತ್ತು ಡೈರೆಕ್ಟಾಗಿ ಆ ಹಣ ಅವರಿಗೆ ಮುಟ್ತದೆ, ಮಹಿಳೆಯರಿಗೆ ಮುಟ್ತದೆ. ಹೆಚ್ಚು ಅಂಶ ಇದರಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರದ ಪ್ರಶ್ನೆ ಇರುವುದಿಲ್ಲ. ಐವತ್ತಾರು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿ ಸ್ಕೀಮಿಗೆ ಅನುಷ್ಠಾನ ಆದರೆ ಹದಿನೆಂಟು ಸಾವಿರ ರೂಪಾಯಿ ರೈತರಿಗೆ ಫ್ರೀ ಇವತ್ತು ಅಗ್ರಿಕಲ್ಚರ್ ಪರ್ಪಸ್ಗೆ ಫ್ರೀ ವಿದ್ಯುತ್ ಕೊಡುವಂಥ ಕಾರ್ಯಕ್ರಮಕ್ಕೆ ಖರ್ಚಾಗ್ತದೆ. ಅದಲ್ಲದೆ ಇಪ್ಪತ್ತೆರಡು ಸಾ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಪೆನ್ಷನ್ ಕೊಡಲಿಕ್ಕೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಖರ್ಚಾಗ್ತದೆ. ನಮ್ಮ ಸರ್ಕಾರ ಸರ್ಕಾರಿ ನೌಕರರ ವೇತನವನ್ನು ಏಳನೇ ಇದನ್ನು ವೇತನವನ್ನು ಇಪ್ಪತ್ತ ಮೂರು ಸಾವಿರ ಕೋಟಿ ರೂಪಾಯಿ ಅದಕ್ಕೋಸ್ಕರ ಈ ಸರ್ಕಾರ ಬಂದ ನಂತರ ಖರ್ಚು ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಆಶಾ ಕಾರ್ಯಕರ್ತರಿರ್ಬೋದು, ಇವರೆಲ್ಲ ಮಾಸಾಶನವನ್ನು ಏರಿಸುವಂಥ ಕೆಲಸ ಕಾರ್ಯ ಕೂಡ ಸರ್ಕಾರ ಮಾಡಿದೆ. ಈ ದೃಷ್ಟಿಯಲ್ಲಿ ಸಾಧಾರಣ ಒಂದು ಲಕ್ಷ ಕೋಟಿ ರೂಪಾಯಿ ಸರ್ಕಾರದ ಬಜೆಟಿನ ಹಣ ಜನರಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ, ಜನರಿಗೆ ಇವತ್ತು ಅದು ರೀಚ್ ಆಗ್ತಾ ಇದೆ. ಒಂದು ಲಕ್ಷ ಕೋಟಿ ರೂಪಾಯಿ ಇವತ್ತು ಸರ್ಕಾರ ರೀಚ್ ಆಗ್ತದೆ ಅಂತ ಹೇಳಿದರೆ ಅದು ಅವರ ಜನರ ಕೈಯಲ್ಲೇ ಉಳಿಯುವುದಿಲ್ಲ, ಅದು ಟ್ರಾನ್ಸಾಕ್ಷನ್ ಆಗ್ತದೆ. ವ್ಯಾಪಾರ ವಹಿವಾಟು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಆ ಟ್ರಾನ್ಸಾಕ್ಷನ್ ಆಗುವಂಥ ಅವಕಾಶ ಆಗ್ತದೆ. ಜನರಿಗೆ ಕೂಡ ಇವತ್ತು ಪರ್ಚೇಸಿಂಗ್ ಕೆಪಾಸಿಟಿ ಕೂಡ ಜಾಸ್ತಿ ಆಗ್ತದೆ. ಇದರಿಂದ ಪರ್ಚೇಸಿಂಗ್ ಕೆಪಾಸಿಟಿ ಕೂಡ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ಇದರಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರದ ಪ್ರಶ್ನೆ ಇರುವುದಿಲ್ಲ.
ಅದೇ ರೀತಿಯಾಗಿ ಇನ್ನಷ್ಟು ಇವತ್ತು ಜನರ ಒಂದು ಜೀವನ ಪದ್ಧತಿ ಕೂಡ ಇವತ್ತು ಇನ್ಕ್ರೀಸ್ ಆಗುವಂಥ ಅವಕಾಶಗಳನ್ನು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಮೊನ್ನೆ ಕೇಂದ್ರ ಸರ್ಕಾರದ ಸರ್ವೆ ಪ್ರಕಾರ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನ ತಲಾದಾಯ ಇನ್ಕಮ್ ಇದು ಇದರಲ್ಲಿ ಸ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನ ಬರುವಂಥ ಅವಕಾಶ ಆಗಿದೆ. ಇವತ್ತು ಈ ರೀತಿಯಿಂದ ಅನೇಕ ಪ್ರಯೋಜನಗಳು ಸಿಗುವಂಥ ಅವಕಾಶಗಳನ್ನು ನಾವು ಕಾಣ್ತಾ ಇದ್ವಿ. ಇವತ್ತು ಯು ಪಿ ಇದಕ್ಕೆ ಹೆಚ್ಚು ನಿಮಿಷ ಭಾಳಷ್ಟು ಟೀಕೆಗಳ ಆ ಸಂದರ್ಭದಲ್ಲಿ ಬಂದಿತ್ತು. ಚುನಾವಣಾ ಸಮಯದಲ್ಲಿ ಕೂಡ ದಿವಾಳಿ ಆಗ್ತದೆ ಸರ್ಕಾರ, ಅಥವಾ ಇವತ್ತು ಇದು ಇದು ಸಾಧ್ಯ ಆಗೋದಿಲ್ಲ, ಬಿಟ್ಟಿ ಗ್ಯಾರಂಟಿ, ಜನರೆಲ್ಲ ಸೋಮಾರಿ ಆಗ್ತಾರೆ ಅನ್ನುವಂಥ ರೀತಿಯೆಲ್ಲ ಬಂದಿತ್ತು. ಆದರೆ ಯಾವ ದಿವಾಳಿನೂ ಇಲ್ಲ. ಸರ್ಕಾರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನು ಬಜೆಟ್ ಏನು ಮಂಡನೆ ಮಾಡಿದೆ, ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ಜನರಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದು ಕಾರ್ಯಕ್ರಮ, ಆ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ಇವತ್ತು ಒಂದು ಲಕ್ಷ ಸಾಧಾರಣ ಇನ್ನೊಂದು ಲಕ್ಷದವರೆಗೆ ಇವತ್ತು ಸರ್ಕಾರಿ ನೌಕರಿಗೆ ವೇತನ ಕೊಡುವಂಥದ್ದು, ಉಳಿದಿರುವ ಹಣ ಅದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಅನ್ನುವಂಥ ರೀತಿಯಲ್ಲಿ ಯುಟಿಲೈಸ್ ಆಗುವಂಥ ಒಂದು ಅವಕಾಶವನ್ನು ಕಾಣ್ತಾ ಇದ್ವಿ. ಅಂದು ದಿವಾಳಿ ಆಗ್ತದೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆ ಮಾಡಿದಂಥ ಜನರು ಇವತ್ತು ಅವರು ಕೂಡ ಅದನ್ನು ಅವರವರ ರಾಜ್ಯಗಳಲ್ಲಿ ಅನುಷ್ಠಾನ ತರುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಗ್ಯಾರಂಟಿ ಕಾರ್ಯಕ್ರಮ ಏನು ಅನುಷ್ಠಾನ ಆಗಿದೆ, ಅದು ಜನರ ಜೀವನವನ್ನು, ಬದುಕನ್ನು ಇನ್ನಷ್ಟು ಸದೃಢ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವಂಥ ಒಂದು ಕಾರ್ಯಕ್ರಮವಾಗಿ ಮೂಡಿ ಬಂದಿದೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇವತ್ತು ಇದೆ M L M M P R female participation ಇವತ್ತು ಹೈಯೆಸ್ಟ್ ಆಗಿದೆ. ಹಿಂದೆ ಇವತ್ತು ಟಿ ಎನ್ನಲ್ಲಿ ಇವತ್ತು ತಮಿಳುನಾಡಲ್ಲಿ ಮೂವತ್ತೆಂಟು ಪರ್ಸೆಂಟ್ ಇದೆ, ನಮ್ಮದು ಕೂಡ ಇವತ್ತು ಇಪ್ಪತ್ತೆಂಟು ಪರ್ಸೆಂಟ್ಗೆ ರೀಚ್ ಆಗಿದೆ. ಮೊಬಿಲಿಟಿ ಫಿಮೇಲ್ ಪಾರ್ಟಿಸಿಪೇಷನ್ ರೀಚ್ ಆಗುವಂಥದ್ದು. ಅದೇ ರೀತಿಯಾಗಿ ಈ ರೀತಿಯ ಅನೇಕ ಬೆನಿಫಿಟ್ಗಳನ್ನು ಇವತ್ತು ಉದಾಹರಣೆಗೆ ಇವತ್ತು ಅಮೇರಿಕದಂಥ ರಾಷ್ಟ್ರದಲ್ಲಿ ಎರಡು ಸಾವಿರದ ಹದಿನೆಂಟನೇ ಇಸ್ವಿಗೆ, ಎರಡು ಸಾವಿರದ ಎಂಟನೇ ಇಸ್ವಿಗೆ ಅಲ್ಲಿಯ ಬ್ಯಾಂಕ್ಗಳೆಲ್ಲ ಕೊಲ್ಯಾಪ್ಸ್ ಆಯಿತು.
ಇವತ್ತು ಬ್ಯಾಂಕ್ ರಾಷ್ಟ್ರೀಕರಣ ಆದ ಕಾರಣ ಇವತ್ತು ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ದೇಶದಲ್ಲಿ ಆರ್ಥಿಕವಾದಂಥ ಮುಗ್ಗಟ್ಟು ಆಗುವಂಥ ಅವಕಾಶಗಳಾಗಲಿಲ್ಲ, ಆರ್ಥಿಕ ಫೈನಾನ್ಷಿಯಲ್ ಕ್ರೈಸಿಸ್ ಬರುವಂಥ ಅವಕಾಶಗಳಾಗಲಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ನಾವು ಜನರಿಗೆ ಟ್ರಾನ್ಸ್ಫರ್ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಈ ಗ್ಯಾರಂಟಿ ಸ್ಕೀಮು ಬಹಳ ಅನುಕೂಲ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಭಿವೃದ್ಧಿ ತಾನೇ, ಈ ಜನರಿಗೆ ಏನು ಹಣ ಟ್ರಾನ್ಸ್ಫರ್ ಆಗ್ತದೆ, ಅದು ಕೂಡ ಅಭಿವೃದ್ಧಿನೇ. ಯೂನಿವರ್ಸಲ್ ಬೇಸಿಸ್ ಇನ್ಕಮ್ ಅಂತೇಳಿ ಅದು ಕೂಡ ಒಂದು ಅಭಿವೃದ್ಧಿ ಕಾರ್ಯಕ್ರಮನೇ. ಇದು ಒಂದು ಅಭಿವೃದ್ಧಿ ಅಲ್ಲ, ಬರೇ ರೋಡ್ ಮಾಡುವಂಥದ್ದು ಅಥವಾ ಇವತ್ತು ಸೇತುವೆ ಮಾಡುವಂಥದ್ದು ಅಥವಾ ಇದೇ ಬರೇ ಅಭಿವೃದ್ಧಿ ಅನ್ನುವಂಥ ರೀತಿಯಲ್ಲಿ ಅಲ್ಲ. ಆಫ್ಟರ್ ಆಲ್ ಜನರ ಬದುಕಿನ ಜೀವನ ಇವತ್ತು ಕಟ್ಟಿಕೊಳ್ಳುವಂಥದ್ದಕ್ಕೆ ಇದು ಬಹಳ ಪೂರಕ ಆಗಿದೆ. ಇವತ್ತು ಸರ್ಕಾರದ ಕಾರ್ಯಕ್ರಮ ಹೇಗೆ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಯಾರು ಬಡವರಿದ್ದಾರೆ ಅವರ ಜೀವನವನ್ನು ಇನ್ನಷ್ಟು ವೃದ್ಧಿ ಮಾಡುವಂಥದ್ದು ಸರ್ಕಾರದ ಕರ್ತವ್ಯ. ಆ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ಅನುಕೂಲ ಆಗಿದೆ ಅನ್ನುವಂಥ ವಿಚಾರ.
ಕೂಡ ಆ ಯೋಜನೆಯ ಪ್ರಯೋಜನ ಪಡ್ಕೊಳ್ತಿದ್ದಾರೆ, ಅದನ್ನು ಕಡಿಮೆ ಮಾಡಬೇಕು ಅಂತೇಳಿ ಸಹ ಆ ಥರದ್ದು ಚರ್ಚೆಗಳು ನಡೀತಾ ಇದೆ.
ಅಲ್ಲಿ ಸಾಧಾರಣ ಒಂದು ತೊಂಬತ್ತು ಪರ್ಸೆಂಟ್ ಜನ ಇದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಇನ್ಕ್ಲೂಸಿವ್ ಪ್ರೋಗ್ರಾಮ್ ಅಂತ ಹೇಳುವಾಗ ಅದು ಟಾರ್ಗೆಟೆಡ್ ಮಾತ್ರ ಇರುವುದಿಲ್ಲ. ಅದು ಬರೀ ಇವತ್ತು ಅನುಕೂಲ ಇಲ್ಲದವರಿಗೆ ಅಂತೇಳಿ ಅನ್ನುವಂಥ ರೀತಿಯಲ್ಲಿ ಇನ್ಕ್ಲೂಸಿವ್ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಮುಟ್ಟುವಂಥದ್ದು.
ಹೇಳಿದ್ರಲ್ಲ, ಬಟ್ ಅದಿನ್ನೂ ಜಾರಿ ಆಗಿಲ್ಲ ಅಂತೇಳಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಅವರನ್ನೆಲ್ಲ ರಿಮೂವ್ ಮಾಡಬೇಕು ಅಂತೇಳಿ ಆದೇಶ ಕೊಡ್ತಿದ್ದಾರೆ ಅಂತ ಅವರ ಭಯ ಕೂಡ ಇದೆ ಅವರು.
ಸರ್ಕಾರ ಆಲ್ರೆಡಿ ತೀರ್ಮಾನ ಮಾಡಿದೆ, ಜಾರಿ ಮಾಡ್ತದೆ, ಅದಕ್ಕೇನು ಡೌಟಿಲ್ಲ. ಜಾರಿ ಮಾಡಲಿಕ್ಕೋಸ್ಕರ ಸ್ಟ್ರೈಕ್ ಮಾಡಬೇಕಂತ ಅವಶ್ಯಕತೆ ಇಲ್ಲ.
ಮತ್ತೆ ಬಂದಿಲ್ಲ ಅಂತೇಳಿ ಅವರು ಇದು ಮಾಡ್ತಿದ್ದಾರೆ. ಹೇಳಿ ಆರು ಏಳು ತಿಂಗಳಾಯ್ತಂತೆ.
ಇವತ್ತಿನಿಂದ ಹೌದಾ?
ಹೌದು, ಇವತ್ತು.
ಇವತ್ತು ಜಿಲ್ಲಾಧಿಕಾರಿ.
ಆಶಾ ಕಾರ್ಯಕರ್ತರು ಮನಮೋಹನ್ ಸಿಂಗ್ ಅವರ ಸರ್ಕಾರ ಇರುವಾಗ, ಗುಲಾಂ ನಬಿ ಆಜಾದ್ ಅವರು ಆರೋಗ್ಯ ಸಚಿವರಾಗಿರುವಾಗ ಅನುಷ್ಠಾನಕ್ಕೆ ತಂದಿರುವಂಥದ್ದು. ಅಂಗನವಾಡಿ ಕಾರ್ಯಕರ್ತರು ಎಷ್ಟು ಫಲಪ್ರದವಾಗಿ ಕೆಲಸ ಮಾಡ್ತಾರೆ, ಅದೇ ರೀತಿಯಲ್ಲಿ ಆಶಾ ಕಾರ್ಯಕರ್ತರು ಕೂಡ ಮೊನ್ನೆ ಕೊರೋನಾ ಬಂದಾಗ ಕೂಡ ನಮಗೆ ಕೈಗೆ ಸಿಕ್ಕಿರುವಂಥ ಜನರಿಗೆ ಕೈಗೆ ಸಿಕ್ಕಿರುವಂಥವ್ರು ಆಶಾ ಕಾರ್ಯಕರ್ತರು. ಹಾಗಾಗಿ ಈಗ ದೊಡ್ಡ ದೊಡ್ಡ ಬೇಡಿಕೆಗಳುಂಟು, ಆದರೆ ಅದಕ್ಕೆ ಎಲ್ಲ ಸ್ಪಂದನೆ ಮಾಡಲಿಕ್ಕೆ ಹೋಗಲಿಲ್ಲ. ಆಶಾ ಕಾರ್ಯಕರ್ತರ, ಅಂಗನವಾಡಿ ಕಾರ್ಯಕರ್ತರ ಸಂಭಾವನೆಯನ್ನು ಜಾಸ್ತಿ ಮಾಡುವಂಥ ಕೆಲಸ ಕಾರ್ಯ ಸರ್ಕಾರ ಕೈಗೊಂಡಿದೆ.
ಹಾಗೆ
ಬರ್ಬೋದಂತ ಆಸೆ ಉಂಟಾ?
ಜನ ತೀರ್ಮಾನ ಮಾಡ್ತಾರೆ. ಇದರ ಬಗ್ಗೆ ಸಾಕಷ್ಟು ಅಪ ನಾನು ಅದನ್ನೇ ಹೇಳಿದ್ದು, ಇವತ್ತು ಸಾಕಷ್ಟು ಅಪಪ್ರಚಾರಗಳಾಗಿದೆ. ಇದರ ಇದರ ಒಳಿತಿನ ಬಗ್ಗೆ ಎಲ್ಲಿಯೂ ಕೂಡ ಜನರಿಗೆ ಅಷ್ಟೊಂದು ಅರಿವು ಮೂಡಿಸುವಂಥ ಕೆಲಸ ಕಾರ್ಯಗಳಾಗಲಿಲ್ಲ. ಆ ದೃಷ್ಟಿಯಲ್ಲಿ ನಾವು ಅರಿವು ಮೂಡಿಸುವಂಥ ಕೆಲಸ ಕಾರ್ಯಕ್ಕೆ ನಾವು ಚಾಲನೆಯನ್ನು ಕೊಡ್ತೇವೆ.
ಉಡುಪಿಗೆ ಯಾವುದೇ ರೀತಿಯ ಅಮೌಂಟ್ ಬರ್ತಿಲ್ಲ ಅಂತೇಳಿ ಶಾಸಕರು ಆರೋಪ ಮಾಡ್ತಿದ್ದಾರೆ.
ಯಾರು?
ಶಾಸಕರು ಅನುದಾನ ಬರ್ ಮೊದಲು ಬರ್ತಿದ್ದ ಅನುಮಾನ ಅನುದಾನ ಯಾವುದು ಬರ್ತಿಲ್ಲ.
ಅಲ್ಲ, ಅಲ್ಲಿ ಫ್ಲೆಕ್ಸ್ ಹಾಕಿ ಉದ್ದರಿ ಪೂಜೆ ಮಾಡ್ತಾರಲ್ಲ, ಅದ್ಯಾಕೆ ಮಾಡ್ತಾರೆ?
ಎಲ್ಲಿಂದ ಬಂದ ಅನುದಾನ?
ಫ್ಲೆಕ್ಸ್ ಹಾಕ್ತಾರೆ, ಉದ್ದರಿ ಪೂಜೆ ಮಾಡ್ತಾರೆ, ಇನಾಗ್ರೇಷನ್ ಮಾಡ್ತಾರೆ, ಅದೆಲ್ಲಿಂದ ಬಂತು ದುಡ್ಡು?